ವಿಶ್ವವಿಖ್ಯಾತ mysuru dasara ಮಹೋತ್ಸವ ಅದ್ಧೂರಿಯಾಗಿ ಸಾಗ್ತಾ ಇದೆ. ಸಿದ್ಧತೆಗಳೆಲ್ಲವೂ ಕೂಡ ಅದ್ಧೂರಿಯಾಗಿ ಸಾಗ್ತಾ ಇದೆ. ಸಿದ್ಧತೆಗಳ ಮಧ್ಯೆ ಸಿಡಿಮದ್ದು ತಾಲೀಮು ನಡೀತು. ಆದರೆ ಈ ಸಿಡಿಮದ್ದಿಗೆ ಬೆದರಿದ್ದಾವೆ ಅಲ್ಲಿನ ಆನೆಗಳು. ಸಿಡಿಮದ್ದು ಪ್ರಯೋಗ ಮಾಡುವ ಮೊದಲೇ ಅದರ ತಾಲೀಮು ನಡೆಸಲಾಗುತ್ತೆ. ದಸರಾ ವಸ್ತು ಪ್ರದರ್ಶನದ ಆವರಣದಲ್ಲಿ ತಾಲೀಮನ್ನು ನಡೆಸಲಾಯಿತು. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳು ಭಾಗಿಯಾಗಿದ್ವು. ಅಶ್ವಾರೋಹಿ ದಳದ ಮೂವತ್ತು ಕುದುರೆಗಳು ತಾಲೀಮಿನಲ್ಲಿ ಭಾಗಿಯಾಗಿದ್ವು. ಅಭಿಮನ್ಯು, ಭೀಮಾ, ಮಹೇಂದ್ರ, ಧನಂಜಯ, ಕಂಜನ್, ಏಕಲವ್ಯ, ಗೋಪಿ, ಸುಗ್ರೀವ, ಶ್ರೀಕಂಠ, ಪ್ರಶಾಂತ, ಕಾವೇರಿ, ಲಕ್ಷ್ಮಿ, ಹೇಮಾವತಿ ಮತ್ತು ರೂಪ ಇಷ್ಟು ಆನೆಗಳು ಭಾಗಿಯಾಗಿತ್ತು. ಇಪ್ಪತ್ತೊಂದು ಬಾರಿ ಕುಶಾಲತೋಪು ಸಿಡಿಸಿದ್ದಾರೆ ಪೊಲೀಸರು. ಸಿಡಿಮದ್ದಿಗೆ ಕುದುರೆಗಳು ಮತ್ತು ಆನೆಗಳು ಯಾವುದೇ ಕಾರಣಕ್ಕೂ ಬೆಚ್ಚಿ ಬಿದ್ದಿಲ್ಲ. ಬಟ್ ಕೆಲ ಆನೆಗಳು ಮಾತ್ರ, ಅದು ಶ್ರೀಕಂಠ ಮತ್ತು ಹೇಮಾವತಿ ಆನೆಗಳನ್ನು ಹೊರತುಪಡಿಸಿದರೆ ಯಾವುದೇ ಆನೆಗಳಾಗಲಿ ಕುದುರೆಗಳಾಗಲಿ ಬೆಚ್ಚಿ ಬಿದ್ದಿಲ್ಲ. ಯಾಕೆಂತ ಹೇಳಿದ್ರೆ ಕುಶಾಲ ತೋಪು ಆರಿಸಿದಾಗ ಭಯ ಬೀಳುವಂಥ, ಗಾಬರಿಗೊಳ್ಳುವಂಥ, ವಿಚಲಿತಗೊಳ್ಳುವಂಥ ಸನ್ನಿವೇಶಗಳಿರುತ್ತೆ. ಅದಾಗಬಾರದು ಎನ್ನುವ ಕಾರಣಕ್ಕಾಗಿ, ಅದನ್ನು ರೂಢಿ ಮಾಡಿಸಿಕೊಳ್ಳಬೇಕು ಅನ್ನುವ ಕಾರಣಕ್ಕಾಗಿ ಈ ತಾಲೀಮು ನಡೆಯುತ್ತೆ. ಸಿಡಿಮದ್ದನ್ನು ಸಿಡಿಸೋದು ಅಥವಾ ಈ ಕುಶಾಲು ತೋಪನ್ನು ಸಿಡಿಸೋದು. ಆ ಸದ್ದಿಗೆ ಬೆಚ್ಚಿ ಬೀಳ್ತಾವ ಇಲ್ವಾ? ಬೆಚ್ಚಿ ಬೀಳೋದಾದರೆ ಅದನ್ನು ಮತ್ತೆ ರೂಟಪ್ಪ ಅವ ಅವುಗಳನ್ನು ಮತ್ತೆ ರೂಟಿಗೆ ತಂದು ಬೆಚ್ಚಿ ಬೀಳದ ಹಾಗೆ ನೋಡಿಕೊಳ್ಳಬೇಕಾಗತ್ತೆ. ಸೊ ಈ ಹಿನ್ನೆಲೆ ಎಲ್ಲ ಆನೆಗಳು ಕೂಡ ಬೆಚ್ಚ ಬೆದರದಂತೆ ನಿಂತುಕೊಂಡಿದ್ವು. ಕೇವಲ ಎರಡು ಆನೆಗಳು ಮಾತ್ರ, ಶ್ರೀಕಂಠ ಮತ್ತು ಹೇಮಾವತಿ ಆನೆಗಳು ಮಾತ್ರ, ಈ ಎರಡು ಆನೆಗಳು ಮಾತ್ರ ಬೆಚ್ಚಿದ್ದಾವೆ, ಸ್ವಲ್ಪ ಗಲಿಬಿಲಿಗೊಂಡಿದ್ದಾವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಅಕ್ಟೋಬರ್ ಎರಡರಂದು ಜರುಗುವ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಸಾಂಸ್ಕೃತಿಕ ನಗರಿ ಈಗಾಗಲೇ ಸಜ್ಜಾಗಿರ್ತಕ್ಕಂಥದ್ದು. ಇವತ್ತು ಕುಶಾಲ ತೋಪನ್ನು ಸಿಡಿಸುವಂತಹ ಒಂದು ತಾಲೀಮನ್ನು ಕೂಡ ಮಾಡಲಾಯಿತು. ಕುಶಾಲ ತೋಪನ್ನು ಸಿಡಿಸುವ ಮುಖಾಂತರ ಆ ಒಂದು ಭಾರೀ ಶಬ್ದಕ್ಕೆ ಗಜಪಡೆ ಜೊತೆಗೆ ಅಶ್ವದಳ ಅಭ್ಯಾಸವಾಗುವಂತಹ ನಿಟ್ಟಿನಲ್ಲಿ ಆ ಒಂದು ಶಬ್ದಕ್ಕೆ ಎಲ್ಲಿಯೂ ಕೂಡ ವಿಚಲಿತವಾಗದಿರೋ ರೀತಿಯಲ್ಲಿ ಆನೆಗಳು ವರ್ತಿಸುವಂತಹ ನಿಟ್ಟಿನಲ್ಲಿ ಆ ಆನೆಗಳಿಗೆ ಇವತ್ತು ಕುಶಾಲ ತೋಪನ್ನು ಸಿಡಿಸುವ ಮುಖಾಂತರ ಭಾರೀ ಶಬ್ದದ ಒಂದು ಪರಿಚಯವನ್ನ ಮಾಡಲಾಗಿರ್ತಕ್ಕಂಥದ್ದು. ಈಗ ನಾವು ದೃಶ್ಯದಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಟನ್ ಅಭಿಮನ್ಯು ಆನೆ ಏನಿದೆ, ಈಗಾಗಲೇ ಬಹಳಷ್ಟು ಬಾರಿ ದಸರಾದಲ್ಲಿ ಭಾಗಿಯಾಗಿರೋದ್ರ ಜೊತೆಗೆ ಚಿನ್ನದ ಅಂಬಾರಿಯನ್ನ ಹೊರುವಂತಹ ಆನೆ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಶಬ್ದಕ್ಕೆ ಎಲ್ಲಿಯೂ ಕೂಡ ವಿಚಲಿತವಾಗದೆ ಎಂದಿನಂತೆ ಅದು ಸ್ಪಂದಿಸಿರ್ತಕ್ಕಂಥದ್ದು. ಜೊತೆಗೆ ಇನ್ನುಳಿದಂತೆ ಕ್ಯಾಪ್ಟನ್ ಅಭಿಮನ್ಯು ಜೊತೆಗೆ ಹದಿನಾಲ್ಕು ಆನೆಗಳು ಈ ಒಂದು ಕುಶಾಲ ತೋಪು ಸಿಡಿಸುವ ಕಾರ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಅದರಲ್ಲಿ ಹೊಸ ಆನೆ ಆಗಿದ್ದಂತಹ ಏನು ಶ್ರೀಕಂಠ ಆನೆ ಇರಬಹುದು, ಜೊತೆಗೆ ಹೇಮಾವತಿ ಆನೆ ಇರಬಹುದು, ರೂಪಾ ಆನೆಗಳು ಈ ಮೊದಲ ಬಾರಿಯ ತಾಲೀಮಿನಲ್ಲೂ ಕೂಡ ಹೊಸ ಆನೆಗಳು ಉತ್ತಮವಾಗಿ ಸ್ಪಂದಿಸಿರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಗಮನಿಸೋದಾದರೆ ಹದಿನಾಲ್ಕು ಆನೆಗಳು ಈ ಒಂದು ಕುಶಾಲತೋಪು ಸಿಡಿಸುವ ಕಾರ್ಯದಲ್ಲಿ ಭಾಗಿಯಾಗುವ ಮುಖಾಂತರ ಉತ್ತಮವಾಗಿ ಸ್ಪಂದಿಸಿರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಮೊದಲ ಬಾರಿ ಭಾಗಿಯಾದಂತಹ ಶ್ರೀಕಂಠ ಆನೆ ಏನಿತ್ತು, ಈ ಒಂದು ಶ್ರೀಕಂಠ ಆನೆ ಒಂದು ಕಡೆ ಎಲ್ಲಿ ವಿಚಲಿತವಾಗುತ್ತೋ ಅನ್ನೋ ಒಂದು ಆತಂಕ ಇದ್ದಂಥ ಒಂದು ಹಿನ್ನೆಲೆಯಲ್ಲಿ ಆನೆಗೆ ಹೆಚ್ಚಿನ ನಿಗಾವನ್ನು ವಹಿಸುವಂತಹ ಒಂದು ಕೆಲಸವನ್ನು ಮಾಡಲಾಯಿತು. ಇನ್ನುಳಿದಂತೆ ಏನು ಆನೆಗಳು ಎಲ್ಲೂ ಕೂಡ ಅಂದರೆ ಭಾರೀ ಶಬ್ದದ ಒಂದು ಸಂದರ್ಭದಲ್ಲಿ ಆನೆಗಳು ವಿಚಲಿತವಾಗುವಂತಹ ಸಾಧ್ಯತೆ ಇರುತ್ತೆ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಆನೆಗಳಿಗೆ ಚೈನ್ಗಳನ್ನು ಹಾಕುವ ಮುಖಾಂತರ ಆ ಆನೆಗಳ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾವುತರ ಜೊತೆಗೆ ಕಾವಾಡಿಗಳು ಮಾಡಿರ್ತಕ್ಕಂಥದ್ದು. ಮೊದಲ ಬಾರಿಯ ಫಿರಂಗಿ ತಾಲೀಮಿನಲ್ಲಿ ಭಾಗಿಯಾಗಿರ್ತಕ್ಕಂಥ ಆನೆಗಳು, ಅಶ್ವದಳ ಇವೆಲ್ಲವೂ ಕೂಡ ಉತ್ತಮವಾಗಿ ರೆಸ್ಪಾನ್ಸನ್ನು ಮಾಡಿರ್ತಕ್ಕಂಥದ್ದು. ಇನ್ನು ಎರಡು ಬಾರಿ ಅರಮನೆಯ ಮುಂಭಾಗದಲ್ಲಿರುವಂತಹ ವಸ್ತು ಪ್ರದರ್ಶನದ ಆವರಣದಲ್ಲಿ ಈ ಒಂದು ಫಿರಂಗಿ ತಾಲೀಮನ್ನು ಮಾಡಲಾಗುತ್ತೆ. ಆ ಮೂಲಕ ಅಕ್ಟೋಬರ್ ಎರಡನೇ ತಾರೀಕು ರಾಷ್ಟ್ರಗೀತೆ ಮೊಳಗುವಂತಹ ಸಂದರ್ಭದಲ್ಲಿ, ಅಂದರೆ ಜಂಬೂ ಸವಾರಿ ಮೆರವಣಿಗೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪುಷ್ಪಾರ್ಚನೆಯನ್ನು ಮಾಡುವ ಮುಖಾಂತರ ರಾಷ್ಟ್ರಗೀತೆ ಜರುಗುವಂತಹ ಸಂದರ್ಭದಲ್ಲಿ ಈ ಒಂದು ಇಪ್ಪತ್ತೊಂದು ಸುತ್ತುಗಳ ಒಂದು ಕುಶಾಲತೋಪನ್ನು ಸಿಡಿಸುವಂತಹ ಒಂದು ಕಾರ್ಯ ಜರುಗುತ್ತೆ. ಆ ಒಂದು ಸಂದರ್ಭದಲ್ಲಿ ಚಿನ್ನದ ಅಂಬಾರಿಗೆ ಚಾಲನೆ ಸಿಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಇವತ್ತಿನಿಂದ ಫಿರಂಗಿ ತಾಲೀಮನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆ ಜೊತೆಗೆ ಕುದುರೆಗಳು ಭಾಗಿಯಾಗುವ ಮುಖಾಂತರ ಈ ಒಂದು ತಾಲೀಮಿನಲ್ಲಿ ಉತ್ತಮವಾದಂತಹ ಒಂದು ರೆಸ್ಪಾನ್ಸ್ ಅನ್ನ ಮಾಡಿರ್ತಕ್ಕಂಥದ್ದು. ಆ ಮೂಲಕ ಅಕ್ಟೋಬರ್ ಎರಡರಂದು ಜರುಗುವಂತಹ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಈಗಾಗಲೇ ಮೈಸೂರು ಸಿದ್ಧವಾಗಿರ್ತಕ್ಕಂಥದ್ದು. ಜೊತೆಗೆ ಗಜಪಡೆ ಇರಬಹುದು, ಅಶ್ವದಳ ಇರಬಹುದು, ಇವೆಲ್ಲವೂ ಕೂಡ ಕುಶಾಲತೋಪಿನ ಒಂದು ಭಾರಿ ಶಬ್ದಕ್ಕೆ ಹೊಂದಿಕೊಳ್ಳುವ ಮುಖಾಂತರ ಮತ್ತಷ್ಟು ಭರವಸೆಯನ್ನು ಮೂಡಿಸಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಟಿವಿ ಫೈವ್.